ನೋಡ, ಶಕುನಿ ಅಣ್ಣತಮ್ಮರು ನೂರ ಒಂದು ಮಂದಿ ಮಕ್ಕಳು, ಅವ್ರನ್ನ ಈ ಸುಬಲ ರಾಜನ ಧೃತರಾಷ್ಟ್ರ ಜೈಲಿಗೆ ಇಟ್ಟಿರ್ತಾರ, ಹೊಟ್ಟಿಕೊಳ್ಳು ನೀರು ಇಲ್ದಂಗ. ಅಲ್ಲಿ ತಪ್ಪ ಹೇಳಿದ ಏನಂತ, ಎಲ್ಲಾರ್ಗಿ ಕೊಡುಕೊಳ್ಳ ಒಬ್ಬಗ ಕೊಡ್ತಿದ್ದಂತಿದಿ, ಹಂಗಲ್ಲ ಮಾಸ್ತರ. ನೋಡು, ನಮಗ್ ಕೊಡುವಂತ ಕಷ್ಟಗಳನ್ನ ಎಲ್ಲಾರು ಪಟ್ಟ ಎಲ್ಲಾರು ಸತ್ತು ಹೋಗ್ಬಿಡ್ತೇವಿ. ಆ ಧೃತರಾಷ್ಟ್ರಗ ಕಷ್ಟ ಕೊಡೋರು ಯಾರ? ಹಿಂಗಾಗಿ ನೀ ಒಬ್ನೇ ಉಣ್ಣು ಶಕುನಿ, ನಾವೆಲ್ಲ ಸತ್ತು ಹೋಗ್ಬೇಕನ್ನ ಲಾಸ್ಟ್ ಸಾಯುವಾಗ ತೊಡಿ ಮೇಲೆ ಮಲಗಿಸ್ಕೊಂಡು ಸುಬಲ ರಾಜ ಹೇಳ್ತಾನೆ ಯಾರಿಗೆ? ಶಕುನಿಗೆ, ನಂದೊಂದು ಮಾತು ಪಾಲನೆ ಮಾಡಿಕೊಡ್ಬೇಕು ನೀನ. ಏನಪ್ಪಾಜಿ ಹೇಳಂತ ನಾವು ಶಕುನಿ. ಏ ನಿನ್ನ ಅಣ್ಣ ತಮ್ಮರ್ ಹೆಂಗ ಕೊಂದಾರಲ್ಲ ಹಂಗ ಧೃತರಾಷ್ಟ್ರನ ಮಕ್ಕಳು ಸಾಯ್ಬೇಕ, ಹಂಗ ನೀ ಕೈ ಮ್ಯಾಲ ಕೈ ನನಗ್ ಹಾಕ್ಬೇಕ. ಅದ್ಯಾಂಗಪ್ಪಾಜಿ ಅಂತ ನಾವು ನಾವು ಸತ್ತ ಮೇಲೆ ನಮ್ಮ ಎಲುಬುಗಳನ್ನ ತಗೊಂಡ ಕೌಡಿ ಅಂದ್ರ ಪಗಡಿ ಅದ್ರೊಳಗ್ ಕೌಡಿ ಅಂತಿರ್ತಾವಲ್ಲ, ಅವನ ಮಾಡಿ ಅದ್ರೊಳಗ್ ನಾ ಗೆಲ್ಬೋದ ಅಂತ ನಾವ. ನೀ ಅಂದ್ಕೊಂಡಂಗ ಬೀಳ್ತಾವ ಅವ್ ಪಗಡಿ ಅಂತ ಹೇಳಿ ಕಳಿಸಿರ್ತಾನ ಸುಬಲ ರಾಜ ಶಕುನಿಗೆ. ಇಷ್ಟ ಹೇಳೋದ್ ಬಿಟ್ಟ ಅವ್ರ ಅಣ್ಣ ತಮ್ಮರಿ ಎಲ್ಲ ಬಿಡ್ರಿ, ಆ ಪಗಡಿ ಆಟ ತಂದ್ರಿ ಆಡಿದ್ರಿ. ಹಿಂಗಟ್ ಚೀರ್ಯಾಡ ಯಾಕೆ ಮೆತ್ತಗಾಗಿ ಇವತ್ತು ಬೇಕ ಕೇಳ.